ಅನಿಸಿಕೆ ಏನಿದೆ?
ಎಲ್ರಿಗೂ ನಮಸ್ಕಾರ. ಕಂಪ್ಲಿ ಜನತೆಗೆ, ಕಲಾವಿದರಿಗೆ, ಕನ್ನಡ ಅಭಿಮಾನಿಗಳಿಗೆ. ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ನಾವು ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ತೃತೀಯ ಲಿಂಗಿಗಳನ್ನು ನಮ್ಮ ಅಶೋಕ್ ಜೈರಾಮ್ ಅವರು ಒಂದು ಕಡೆ ಸೇರಿಸಿ ಒಂದು ವರ್ಷ ಅವರಿಗೆ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾರೂ ಕಲಾವಿದರಿಲ್ಲ, ಎಲ್ಲರೂ ಹೊಸದಾಗಿ ಬಂದಿರೋರೆ. ನಾನೊಬ್ಬಳೇ ಅದರಲ್ಲಿ ಕಲಾವಿದೆ ಅಂದರೆ ನಾನೊಬ್ಬಳೇ. ಅವ್ರಿಗೆಲ್ಲ ಅಷ್ಟು ಒಂದು ವರ್ಷ ಟ್ರೈನಿಂಗ್ ಕೊಟ್ಟು ಮೂರು ವರ್ಷ ಶೂಟಿಂಗ್ ಮಾಡಿ ತುಂಬ ಕಷ್ಟಗಳನ್ನು ಅನುಭವಿಸಿ ನಮ್ಮ ಡೈರೆಕ್ಟರ್ ತುಂಬ, ಇಡೀ ಟೀಮೇ, ಡೈರೆಕ್ಟರ್ ಅನ್ನೋದಕ್ಕಿಂತ ಇಡೀ ಟೀಮೇ ತುಂಬ ಕಷ್ಟದಿಂದ ಆ ಸಿನಿಮಾವನ್ನು ಮಾಡಿದ್ದಾರೆ. ಮೊನ್ನೆ ಜನವರಿ ಒಂದಕ್ಕೆ ಸಿನಿಮಾ ಬಿಡುಗಡೆ ಆಯಿತು. ಆದರೆ ಅವತ್ತು ನಮಗೆ ಥಿಯೇಟ್ರ್ ಸಿಗಲಿಲ್ಲ, ಒಂದೇ ಥಿಯೇಟ್ರ್ ಸಿಕ್ತು. ಆಮೇಲೆ ಎರಡು ಥಿಯೇಟ್ರ್ ಕೊಟ್ಟರು. ಆ ಎರಡು ಥಿಯೇಟ್ರಲ್ಲಿ ಒಂದು ತೇ ಒಂದು ಶೋ ನಡೀತು ಒಂದು ವಾರ, ಆಮೇಲೆ ದುಮುಖದಲ್ಲಿ ಎರಡು ವಾರ ನಡೀತು, ಆಮೇಲೆ ಸ್ವಪ್ನದಲ್ಲಿ ಇನ್ನೂವರೆಗೂ ನಡೀತಾ ಇದೆ. ಅದಾದ ನಂತರ ಮೊನ್ನೆ ಆರನೇ ತಾರೀಕು ಇಡೀ ರಾಜ್ಯಾದ್ಯಂತ ಆ ಸಿನಿಮಾವನ್ನು ಎಲ್ಲ ಥಿಯೇಟರ್ಗಳಿಗೆ ನಮ್ಮ ಲಿಖಿತ್ ಫಿಲಮ್ಸ್ ಅವರು ಮುಂದೆ ಬಂದು ಆ ಸಿನಿಮಾವನ್ನು ಎಲ್ಲ ಕಡೆ ನಮಗೆ ಅವಕಾಶ ಮಾಡಿಕೊಟ್ರು. ಆಮೇಲೆ ಜನ ಬರ್ತಾ ಇಲ್ಲ ಥಿಯೇಟರ್ಗಳಿಗೆ. ಎಲ್ಲೋ ಒಂದು ಕಡೆ ತುಂಬ ಜನ ಸೇರ್ತಾ ಇದ್ದಾರೆ, ಒಂದೊಂದು ಕಡೆ ಜನನೇ ಬರ್ತಾ ಇಲ್ಲ. ಇದು ಎಂಥ ಸಿನಿಮಾಪ್ಪ ಅಂದರೆ ಅದ್ಭುತವಾದಂಥ ಸಿನಿಮಾ. ಇದು ಯಾವುದೇ ಸ್ಕ್ರೀನ್ ಪ್ಲೇ ಅಲ್ಲ, ಯಾವುದೇ ಕತೆ ಅಲ್ಲ, ಇದು ಘಟನೆಗಳು. ತೃತೀಯ ಲಿಂಗಿಗಳ ಸಮಾಜದಲ್ಲಿ ಆ ನಡೀತಕ್ಕಂಥ ಒಬ್ಬೊಬ್ಬರ ಬದುಕನ್ನ ಆಧರಿಸಿ ಮಾಡಿದಂಥ ಸಿನಿಮಾ. ಈ ಸಿನಿಮಾದಲ್ಲಿ ಎಲ್ಲ ತೃತೀಯ ಲಿಂಗಿಗಳ ಬದುಕು ಆ ಸಿನಿಮಾದಲ್ಲಿದೆ. ಅದು ನನ್ನ ಬದುಕಲ್ಲ, ಇವರ ಬದುಕಲ್ಲ, ಇವರ ಬದುಕಲ್ಲ, ಇಡೀ ಸಮುದಾಯದ ಬದುಕು. ಹೇಳ್ಬೇಕಪ್ಪ ಅಂದ್ರೆ ನನ್ನ ಎರಡು ಕನ್ನಡ ಪುಸ್ತಕಗಳು, ಒಂದು ಮಂಜಮ್ಮ ಜೋಗತಿ ಅನ್ನೋದು ಒಂದು, ನಡುವೆ ಸುಳಿಯುವ ಹೆಣ್ಣು ಅನ್ನೋದು ಒಂದು. ಇವೆರಡೂ ಕನ್ನಡ ಪುಸ್ತಕಗಳು ಕರ್ನಾಟಕದ ಹದಿನಾರು ವಿಶ್ವವಿದ್ಯಾಲಯದಲ್ಲಿ ಪಠ್ಯ ಆಗಿದೆ ಡಿಗ್ರಿ ಮಕ್ಕಳಿಗೆ. ಹಂಗಾಗಿ ಈ ಸಿನಿಮಾವನ್ನ ಈಗಿನ ಯುವಕರು, ಈಗಿನ ಯುವತಿಯರು ಆ ಸಿನಿಮಾವನ್ನ ನೋಡಿದ್ರೆ ಮುಂಬರುವ ಪೀಳಿಗೆ ಬದಲಾಗುತ್ತೆ. ಕಲಾವಿದರು, ನಮ್ಮ ಕಲಾವಿದರು ಸಹ ಇನ್ನೂ ಎತ್ತರಕ್ಕೆ ಬೆಳೀತಾರೆ. ನಮ್ಮ ತೃತೀಯ ಲಿಂಗಿಗಳಿಗೆ ಒಂದು ಗೌರವ ಸಿಗುತ್ತೆ. ಇವರು ಸಾಮಾನ್ಯ ಜನರಲ್ಲ, ಅಸಾಮಾನ್ಯ ಜನರು ಇವರು ಸಹ. ಇವರಲ್ಲಿ ಒಂದು ಕಲೆ ಅಡಗಿದೆ, ಆ ಕಲೆಯನ್ನು ಹೊರಗೆ ತರಬೇಕು. ಈಗ ತೃತೀಯ ಲಿಂಗಿಗಳಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಬರೀ ಸೆಕ್ಸ್ ವರ್ಕ್ ಮಾಡೋದು, ಭಿಕ್ಷಾಟನೆ ಮಾಡೋದು, ಅಲ್ಲಿ ಟೋಲಲ್ಲಿ ನಿಂತಿರೋದು, ಸಿಗ್ನಲ್ ಅಲ್ಲಿ ನಿಂತಿರೋದು ಅಂತ ಅಷ್ಟೇ ಅನ್ಕೊಂಡಿದ್ದಾರೆ. ಆದ್ರೆ ಇವರಲ್ಲಿ ಒಂದು ಕಲೆ ಇದೆ ಅಂತ ಈ ಸಿನಿಮಾದಲ್ಲಿ ನಾವು ತೋರ್ಸ್ಕೊಟ್ಟಿದ್ದೀವಿ. ದಯವಿಟ್ಟು ಶಾಲಾ ಕಾಲೇಜಿನ ಮಕ್ಕಳು, ಊರಿನ ಜನತೆ ನೋಡಿದ್ರೆ ಈ ಸಿನಿಮಾಕ್ಕೊಂದು ಬೆಲೆ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಆಶೀರ್ವಾದ ಮಾಡ್ರಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ. ನಮಸ್ಕಾರ.